ಸಿನಿಮಾ ನೋಡ್ಬೇಕು, ಭಕ್ತ ಪ್ರಹ್ಲಾದ ರಾಜಕುಮಾರ ಮಾಡಿರುವುದು ತನ್ನಿ, ನಾನು ನೋಡ್ಬೇಕು ಅಂತ. ಆದ್ರೆ ಬಾಂಬೆಯಲ್ಲಿ ರಾಜಕುಮಾರ ಮಾಡಿರದ ಭಕ್ತ ಪ್ರಹ್ಲಾದ ಸಿಗ್ಲಿಲ್ಲ. ಆದ್ರೆ ಲವಕುಶ ಅಂತ ಒಂದು, ನಾನು ಈಗಾಗಲೇ ಹೇಳಿದಂತೆ ಭವಭೂತಿ ಏನು ಉತ್ತರ ರಾಮಚರಿತಂ ಅಂತ ಸಂಸ್ಕೃತದಲ್ಲಿ ನಾಟಕ ರಚನೆ ಮಾಡಿದ್ದಾನೆ. ಆ ನಾಟಕವನ್ನ ಆಧರಿಸಿ ತೆಲುಗು ಅವರು ಲವಕುಶ ಅಂತ ತೆಲುಗುನಲ್ಲಿ ಸಿನಿಮಾ ತೆಗೆದಿದ್ದಾರೆ. ಕಾವ್ಯದಲ್ಲಿ ಹೇಗೆ ಕವಿ ರಚನೆ ಮಾಡಿದನೋ ನಾಟಕವನ್ನ ಅದೇ ರೀತಿ ಸಿನಿಮಾ ಮಾಡಿದ್ದಾರೆ, ಬಹಳ ಚಂದ ಮಾಡಿದ್ದಾರೆ. ಅದು ಕನ್ನಡಕ್ಕೆ ತರ್ಜುಮೆ ಆಗಿದೆ. ಪಾತ್ರಗಳೆಲ್ಲ ಅದೇ, ದೃಶ್ಯಗಳೆಲ್ಲ ಅದೇ, ಪಾತ್ರಧಾರಿಗಳು ಅವರೇ, ಭಾಷೆ ಮಾತ್ರ ಬದಲು. ಹಾಗಾಗಿ ಹಳೆ ಸಿನಿಮಾವನ್ನ ಇಷ್ಟಪಡೋದು ನಾನು. ಆಗ ಆ ಕೋಣೆಯಲ್ಲಿ ನಾನು ಮತ್ತೆ ಸ್ವಾಮಿಗಳು ಮಾತ್ರ ಆ ಲವಕುಶ ಅನ್ನೋ ಸಿನಿಮಾವನ್ನ ನೋಡ್ತಾ ಇದ್ವಿ. ಆ ಅದು ಹಳೆ ಕಾಲದ ಸಿನಿಮಾ ಆದ್ರಿಂದಾಗಿ ಅನಗತ್ಯ ದೃಶ್ಯಗಳು ಯಾವುದೂ ಇಲ್ಲ. ಲವಕುಶ ಹಾಡು ಆಗ್ಲಿ ಅಥವಾ ಬೇರೆ ಯಾವ್ದಾದ್ರೂ ಆಗ್ಲಿ, ಅದರಲ್ಲಿ ಅನಗತ್ಯವಾದ ದೃಶ್ಯಗಳು, ಅಸಹ್ಯವಾದ ಯಾವುದೂ ಇಲ್ಲ. ಪೌರಾಣಿಕ, ತುಂಬಾ ಚಂದ ಇತ್ತು ಅದು. ನಾನು ಸ್ವಾಮಿಗಳು ಚೇರ್ ಹಾಕೊಂಡಿದ್ದಾರೆ, ಸ್ವಾಮಿಗಳ ಹಿಂದೆ ನಾನು ಕೂತಿದ್ದೆ. ಆಗ ಒಂದು ದೃಶ್ಯ ಬರುತ್ತೆ, ರಾಮ ಸೀತೆಯನ್ನ ಪರಿತ್ಯಾಗ ಮಾಡುವ ದೃಶ್ಯ. ಅದನ್ನ ನಿರ್ದೇಶಕ ತುಂಬಾ ಚೆನ್ನಾಗಿ ಚಿತ್ರೀಕರಣ ಮಾಡಿದ್ದಾನೆ. ಏನು ಅಂತಂದ್ರೆ, ರಾಮ ಸೀತೆಯನ್ನ ಕಾಡಿಗೆ ಬಿಡ್ಬೇಕು, ಆದ್ರೆ ಬಿಡ್ಲಿಕ್ಕೆ ಕಷ್ಟ. ಸೀತೆ ಯಾವ ಅಪರಾಧವನ್ನೂ ಮಾಡಿಲ್ಲ, ಆದ್ರೆ ಸೀತೆಯನ್ನ ಕಾಡಿಗೆ ಬಿಡ್ಬೇಕು, ಬಿಡ್ಲೇಬೇಕು. ಯಾಕೆ ಅಂತಂದ್ರೆ ಪ್ರಜೆಗಳು ಗಲಾಟೆ ಮಾಡ್ತಾ ಇದ್ದಾರೆ. ಹಾಗಾಗಿ ಪ್ರಜಾ ಸುಖಕ್ಕೋಸ್ಕರ ತನ್ನ ವೈಯಕ್ತಿಕ ಸುಖವನ್ನು ತ್ಯಾಗ ಮಾಡ್ಬೇಕು ರಾಮ. ಆದ್ರೆ ಅದರಿಂದ ಸೀತೆಗೆ ನೋವು ಕೊಡ್ಬೇಕು. ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಇರ್ತಾನೆ. ಆಗ ಸಿಂಹಾಸನದ ಆ ಭಾಗದಲ್ಲಿ ಸೀತೆ ಕಾಣಿಸ್ಕೊಳ್ತಾನೆ. ಇವನು ಸೀತೆಯ ಕೈ ಹಿಡ್ಕೊಳ್ಳೋಕೆ ಹೋಗ್ತಾನೆ. ಆಗ ಸಿಂಹಾಸನ ದೊಡ್ಡದಾಗುತ್ತೆ. ಮತ್ತೆ ಸೀತೆಯ ಪ್ರಯ ಕೈ ಹಿಡ್ಕೊಳ್ಳಿಕ್ಕೆ ಹೋಗ್ತಾನೆ, ಸಿಂಹಾಸನ ಇನ್ನೂ ದೊಡ್ಡದಾಗತ್ತೆ, ಇನ್ನೂ ದೊಡ್ಡದಾಗತ್ತೆ, ಇನ್ನೂ ದೊಡ್ಡದಾಗತ್ತೆ. ಅಂದ್ರೆ ಇದು ಸೀತೆ ರಾಮನಿಂದ ಬಹಳ ದೂರ ಆಗ್ತಾ ಇದ್ದಾಳೆ, ಪ್ರಜೆಗಳಿಗಾಗಿ ರಾಮ ಸೀತೆಯನ್ನು ತ್ಯಾಗ ಮಾಡ್ತಾ ಇದ್ದಾನೆ, ಸಿಂಹಾಸನ ಅಧಿಕಾರ ಅಡ್ಡ ಬಂತು ಸೀತಾರಾಮರ ಪ್ರೇಮಕ್ಕೆ ಅನ್ನೋದು ನಿರ್ದೇಶಕ ತಿಳಿಸ್ಬೇಕು. ಇದನ್ನಿಷ್ಟು ಮಾರ್ಮಿಕವಾಗಿ ತಿಳಿಸ್ತಾ ಇದ್ದಾನೆ. ಆ ಸಿಂಹಾಸನ ದೊಡ್ಡದಾಗತ್ತೆ ದೊಡ್ಡದಾಗತ್ತೆ ದೊಡ್ಡದಾಗತ್ತೆ. ರಾಮ ಸಿಂಹಾಸನವ ತೂಕಿ ಬಿಡ್ತಾನೆ ರೋಷದಿಂದ, ನಂಗೆ ಸಿಂಹಾಸನ ಬೇಡ, ಸೀತೆ ಬೇಕು ಅಂತ. ಆದ್ರೆ ಆ ಸಿಂಹಾಸನ ಸೀತೆ ಮೇಲೆ ಬಿದ್ಬಿಡತ್ತೆ. ಸೀತೆ ಆ ಭಾರದ ಸಿಂಹಾಸನದ ಕೆಳಗಡೆ ಒದ್ದಾಡ್ತಾ ಇರ್ತಾಳೆ. ರಾಮ ಸಿಂಹಾಸನವನ್ನ ಎತ್ತಲಿಕ್ಕೆ ಪ್ರಯತ್ನ ಪಡ್ತಿರ್ತಾನೆ. ಇಷ್ಟು ರಾಮನ ಕನಸು. ಈ ದೃಶ್ಯವನ್ನ ನೋಡ್ತಿರ್ಬೇಕಾದ್ರೆ ಸ್ವಾಮಿಗಳು ಚೇರಿನ ತುದಿಯಲ್ಲಿ ಕೂತ್ಕೊಂಡ್ಬಿಟ್ಟಿದ್ರು. ನಾನು ಸ್ವಾಮಿಗಳ ಮುಖಭಾವ ಹೇಗಿದೆ ಅಂತ ನಾನು ತಲೆ ಬಗ್ಗಿಸಿ ನೋಡ್ದೆ. ಸ್ವಾಮಿಗಳ ಕಣ್ತುಂಬ ನೀರು, ಕಣ್ಣಿನಿಂದ ನೀರು ದಳದಳ ಇಳಿದು ಕೆನ್ನಿಂದ ಜಾರ್ತಾ ಇದೆ ನನಗೆ.
ಓ, ಅದು ಆ ಎಷ್ಟು ಮೃದು ಹೃದಯ ಅವರಿಗೆ. ರಾಮಾಯಣ ನೋಡಿದ್ರೆ ಅಷ್ಟು ಭಾವುಕರು. ಬೇಕಾದಷ್ಟು ಯಕ್ಷಗಾನ ನೋಡಿದರೆ, ನಾಟಕ ನೋಡಿದರೆ ಮತ್ತು ಮತ್ತು ನೋಡಕ್ಕೂ ಭಾವುಕರಾಗ್ತಾರೆ. ಬೇರೆಯವರಿಗೆ ಕಷ್ಟ ಬಂದಾಗ ಕಣ್ಣಲ್ಲಿ ನೀರು ಬರುತ್ತೆ, ಆದ್ರೆ ಅದೇ ಕಷ್ಟ ತನಗೆ ಬಂದಾಗ ಹೇಗೆ ಕಲ್ಲಿನಂತೆ ಗಟ್ಟಿ ಆಗ್ಬಿಡ್ತಾರೆ ಅಂತ. ಆಮೇಲೆ ಆ ಇನ್ನೊಂದು ಹಾಗೆ ಭಕ್ತ ಕುಂಬಾರ ಅಂತ ಇನ್ನೊಂದು ಭಕ್ತಿ ಸಿನಿಮಾ ನೋಡ್ತಾ ಇದ್ದಾರೆ. ಆಗ ದೇವರು ಅದೃಶ್ಯನಾಗ್ಬಿಡ್ತಾನೆ ಕುಂಬಾರನ ಮನೆಯಿಂದ. ಆಗ ಅವನು ಆರ್ತನಾಗಿ ವಿಠಲ ಅಂತ ಕೂಗ್ತಾನೆ, ರಂಗ ಅಂತ ಕೂಗ್ತಾನೆ. ಆ ಹಾಡಿದೆ, ಆ ಹಾಡನ್ನ ಹಾಡಿರುವ ಗಾಯಕನ ಧ್ವನಿಯು ಕೂಡ ತುಂಬಾ ಮಧುರ. ಆ ಆ ಮಾಧುರ್ಯ ಎಂಥವರನ್ನು ಸೆಳೆಯುತ್ತೆ. ಆಗ್ಲೂ ಕೂಡ ಸ್ವಾಮಿಗಳನ್ನ ನಾನು ಗಮನಿಸಿದೆ, ಚೇರಿನ ತುದಿ ಕೂತ್ಕೊಂಡ್ಬಿಟ್ಟಿದ್ದಾರೆ ಸ್ವಾಮಿಗಳು. ಕಣ್ಣು ಕೆಂಪಾಗಿದೆ, ಕಿವಿ ಕೆಂಪಾಗಿದೆ, ಕಣ್ಣಲ್ಲಿ ಧಾರಾಕಾರವಾಗಿ ನೀರ್ ಬರ್ತಾ ಇದೆ. ದೇವರು ಹೊರಟೋದ್ನಲ್ಲ ಅಂತ, ಅವನ್ ಮನೆಯಿಂದ ಅವನ್ ಎಷ್ಟು ಕಷ್ಟ ಪಡ್ತಾ ಇದ್ದಾನೆ, ದೇವ್ರು ಬರ್ತಾ ಇಲ್ಲ ಅಂತ. ಹೀಗೆ ಆ ಸ್ವಾಮಿಗಳು ತುಂಬಾ ಭಾವುಕರಾಗ್ತಾ ಇದ್ರು ದೇವರ ವಿಷಯದಲ್ಲಿ, ತುಂಬಾ ಭಾವುಕರಾಗ್ತಾ ಇದ್ರು. ಹೀಗೆ ಮತ್ತೆ ಇನ್ನೊಂದು ಹಂಚುವ ಗುಣ ಸ್ವಾಮಿಗಳಲ್ಲಿ ಶಿಷ್ಯರ ಮೇಲೆ ಎಲ್ಲರ ಮೇಲೂ ಪ್ರೀತಿ ಇರುತ್ತೆ. ಯಾರು ತುಂಬಾ ಚೆನ್ನಾಗಿ ಓದ್ತಾರೆ ಅವ್ರ ಮೇಲೆ ತುಂಬಾ ಪ್ರೀತಿ ಇರುತ್ತೆ. ಆ ಅದು ಸಹಜ ಅಲ್ವಾ? ಅದು ಸಹಜ. ಅದು ದೇವರು ಹಾಗೆ, ಯಾರು ತನ್ನನ್ನ ಹೇಗೆ ಪ್ರೀತಿಸ್ತಾರೋ ಅವರು ಅಷ್ಟೇ ಪ್ರೀತಿಸ್ತಾರೆ. ಆದ್ರೆ ಎಲ್ಲರ ಮೇಲೆ ಕರುಣೆ ಇರುತ್ತೆ, ಎಲ್ಲ ಭಕ್ತರ ಮೇಲೆ ಕರುಣೆ ಇರುತ್ತೆ. ಅದೇ ರೀತಿ ಸ್ವಾಮಿಗಳು ಅಷ್ಟೇ, ಯಾರು ತುಂಬಾ ಚೆನ್ನಾಗಿ ಓದ್ತಾರೆ ಅವ್ರ ಮೇಲೆ ಪ್ರೀತಿ ಜಾಸ್ತಿ ಇರುತ್ತೆ. ಆದ್ರೆ ಏನಾದ್ರು ತಿಂಡಿಯನ್ನ ಹಂಚ್ಬೇಕಾದ್ರೆ, ರುಚಿಕರವಾದ ತಿಂಡಿಯನ್ನ ಹಂಚ್ಬೇಕಾದ್ರೆ ಎಲ್ಲರಿಗೂ ಕೂಡ ಸಮಾನ ಬರಬೇಕು ಅಂತ ಹೋರಾಡ್ತಾರೆ. ತಿಂಡಿ ಸ್ವಲ್ಪ ಇತ್ತು ಅಂತಂದ್ರೆ ಅದನ್ನ ಯಾರಿಗೂ ಹಂಚ್ತಾ ಇರ್ಲಿಲ್ಲ. ಇನ್ನೊಂದಿಷ್ಟು ಬೇಕಾದಷ್ಟು ಈಗ ಧಾರವಾಡ ಪೇಡ, ಬಾದಾಮಿ, ಆ ಗೋಡಂಬಿ, ದ್ರಾಕ್ಷಿ ಇಂಥದ್ದನ್ನ ಸ್ವಾಮಿಗಳು ಹಣ್ಣುಗಳನ್ನ ಎಲ್ಲರಿಗೂ ಸಮಾನವಾಗಿ ಹಂಚ್ತಾ ಇದ್ರು, ಸ್ವಲ್ಪ ಕೂಡ ಬೇರೆ ಬರಬಾರ್ದು. ಈ ಗುಣವೂ ಕೂಡ ರಾಮನ ಗುಣ. ಆ ಹೇಗೆ ಅಂದ್ರೆ ಯುದ್ಧಕಾಂಡದಲ್ಲಿ ಒಂದು ಪ್ರಸಂಗ ಬರುತ್ತೆ, ನಾರಾಯಣ ಪಂಡಿತಾಚಾರ್ಯರು ಅದನ್ನು ಹೇಳಿದ್ದಾರೆ. ಏನು ಅಂತಂದ್ರೆ, ರಾವಣನ ಜೊತೆ ಯುದ್ಧ ಪ್ರಾರಂಭ ಆಗ್ಬೇಕು. ಆ ಪ್ರಾರಂಭ ಆಗೋದಕ್ಕಿಂತ ಮುಂಚೆ ರಾಮ ಲಕ್ಷ್ಮಣನನ್ನ ಕರೀತಾನೆ. ಲಕ್ಷ್ಮಣನನ್ನ ಕರೆದು ಹೇಳ್ತಾನೆ, ರಾಮ ನೋಡು ಲಕ್ಷ್ಮಣ, ಹಣ್ಣು ಜೇನು ಬೇಕಾದಷ್ಟು ಇದೆ, ಅದನ್ನ ಕಪಿಗಳಿಗೆ ಸಮವಾಗಿ ಹಂಚು, ಯಾರಿಗೆ ಎಷ್ಟು ಸಾಮರ್ಥ್ಯವೋ ಅವರ ಸಾಮರ್ಥ್ಯದಂತೆ ಹಂಚು ಅಂತ ರಾಮ ಆಜ್ಞೆ ಮಾಡ್ತಾನೆ. ಲಕ್ಷ್ಮಣ ರಾಮನ ಆಜ್ಞೆಯಂತೆ ಯಾವ ಕಪಿಗಳಿಗೂ ಹೆಚ್ಚು ಇಲ್ಲ ಕಡಿಮೆ ಇಲ್ಲ, ಅವರ ಭೋಜನ ಸಾಮರ್ಥ್ಯದ ಪ್ರಕಾರ ಹಣ್ಣುಗಳನ್ನ ಮತ್ತೆ ಎಲ್ಲವನ್ನು ಕೂಡ ಹಂಚ್ತಾರೆ.
ಹೀಗೆ ಈ ಸಮಾನವಾಗಿ ಹಂಚುವ ಗುಣವು ಕೂಡ ಅದು ರಾಮನಿಂದ ಸ್ವಾಮಿಗಳಿಗೆ ಬಂದಿದೆ. ಆಮೇಲೆ ರಾಮ ಎಷ್ಟು ಯೋಚನೆ ಮಾಡ್ತಾನೆ ಅಂತಂದ್ರೆ, ಅಯೋಧ್ಯ ಕಾಂಡದಲ್ಲಿ ಬರುತ್ತೆ, ತಾನು ಕಾಡಿಗೆ ಹೋಗ್ತಾ ಇದ್ದೀನಿ ಹದಿನಾಲ್ಕು ವರ್ಷ, ತಾನೊಬ್ಬನೇ ಅಲ್ಲ, ತನ್ನ ಜೊತೆ ಲಕ್ಷ್ಮಣನು ಬರ್ತಾ ಇದ್ದಾನೆ, ಸೀತೆನೂ ಬರ್ತಾ ಇದ್ದಾನೆ. ಹಾಗಾಗಿ ಲಕ್ಷ್ಮಣನನ್ನ ಕರೀತಾನೆ, ಲಕ್ಷ್ಮಣ ನಿನಗೆ ಬೇಕಾದಷ್ಟು ಬಂಗಾರ ಕೊಡ್ತೇನೆ, ಬೇಕಾದಷ್ಟು ಹಣ ಕೊಡ್ತೇನೆ, ಎಲ್ಲವನ್ನೂ ಕೂಡ ನಿನ್ನ ಸೇವಕರಿಗೆ ಹಂಚಿಬಿಡು, ನಾನು ನನ್ನ ಸೇವಕರಿಗೆ ಹಂಚುತ್ತೇನೆ. ಋಷಿ ಮುನಿಗಳಿಗೆ ಬ್ರಾಹ್ಮಣರಿಗೆ ದಾನ ಮಾಡಿಯೂ ಕೂಡ ಸೇವಕರಿಗೆಲ್ಲ ಹಂಚ್ಬೇಕು. ಯಾಕೆಂದ್ರೆ ನಾವು ಮೂರು ಜನ ವನವಾಸಕ್ಕೆ ಹೋದಾಗ ನಮ್ಗೆ ಸೇವೆ ಮಾಡ್ತಿರ್ತಾರಲ್ಲ, ಅವ್ರಿಗೆ ಕೆಲಸ ಇಲ್ಲ ಆಗತ್ತೆ. ಕೆಲಸ ಇಲ್ಲದೆ ಇರೋರ್ಗೆ ಸಂಬಳ ಹೇಗ್ ಕೊಡ್ಬೇಕು? ಸಂಬಳ ಸಿಗೋದಿಲ್ಲ. ಆದ್ರೆ ಹದಿನಾಲ್ಕು ವರ್ಷ ಅವ್ರು ಬದುಕ್ಬೇಕಲ್ಲ, ಹೇಗ್ ಬದುಕ್ತಾರೆ? ಅದಕ್ಕೆ ರಾಮ ಏನಂತ ಗೊತ್ತಾ, ತನ್ಗೆ ಕ್ಷೌರ ಮಾಡೋರ್ಗೆ, ಕಟಿಂಗ್ ಮಾಡೋ ಬಾರ್ಬರ್ಗೆ, ಆಮೇಲೆ ಅಲಂಕಾರ ಕೇಶಾಲಂಕಾರ ಮಾಡೋರ್ಗೆ, ಬಟ್ಟೆ ಹೊಲಿಯೋರ್ಗೆ, ಆಭರಣ ತಯಾರು ಮಾಡೋರ್ಗೆ, ಪಾದ ಒತ್ತೋರ್ಗೆ, ಎಣ್ಣೆ ಮರ್ದನ ಮಾಡೋರ್ಗೆ, ಎಲ್ಲರಿಗೂ ಕೂಡ ತಾನು ಹದಿನಾಲ್ಕು ವರ್ಷ ವನವಾಸ ಮುಗಿಸಿ ಬರೋವರೆಗೂ ಕೂಡ ಜೀವನಕ್ಕೆ ಎಷ್ಟು ಸಂಪತ್ತು ಬೇಕು ಅಷ್ಟು ಸಂಪತ್ತನ್ನ ತಾನೂ ತನ್ನ ಸೇವಕರಿಗೆ ದಾನ ಮಾಡ್ತಾನೆ. ಲಕ್ಷ್ಮಣನ ಕೈಲೂ ಕೊಡಿಸ್ತಾನೆ, ಸೀತೆ ಕೈಲೂ ಕೊಡಿಸ್ತಾನೆ. ಇದು ಸ್ವಾಮಿಗಳಲ್ಲಿ ಈ ಗುಣ ಇದೆ. ಯಾರು ಕಷ್ಟದಲ್ಲಿ ಇರ್ತಾರೋ ಅವರಿಗೆ ಸ್ವಾಮಿಗಳು ಮರುಗಿ ತಾವಾಗಿಯೇ ಸಹಾಯ ಮಾಡೋರು. ಕೆಲವರು ಕಷ್ಟವನ್ನ ಬಂದು ಹೇಳ್ಕೊಳ್ತಾ ಇರ್ಲಿಲ್ಲ, ಆದ್ರೆ ಸ್ವಾಮಿಗಳಿಗೆ ಅದು ಈ ವ್ಯಕ್ತಿಗೆ ಕಷ್ಟ ಇದೆ ಅಂತ ಗೊತ್ತಾಗ್ತದೆ. ಆಮೇಲೆ ಇನ್ನೊಂದೇನು ಅಂತಂದ್ರೆ ಸ್ವಾಮಿಗಳಲ್ಲಿ ಪ್ರಾಮಾಣಿಕತೆ, ಅದು ದೇವರಿಂದಲೇ ಬಂದಿದ್ದು. ಚೆನ್ನೈನಲ್ಲಿ ಒಂದು ಪ್ರಸಂಗ, ಚಾತುರ್ಮಾಸಕ್ಕೆ ಹೋದಾಗ ಒಂದು ಪ್ರಸಂಗ, ಆಗಿನ ಮುಖ್ಯಮಂತ್ರಿ ಕರುಣಾನಿಧಿ ರಾಮನ ಮೇಲೆ ಆಕ್ಷೇಪ ಮಾಡಿದ್ರು. ಏನು ಅಂತಂದ್ರೆ, ರಾಮ ಅನ್ನೋ ವ್ಯಕ್ತಿಯೇ ಇಲ್ಲ, ಆ ರಾಮ ಸೇತುವೆ ಸುಳ್ಳು, ಆ ಸುಮ್ನೆ ಎಲ್ಲ ದಂತಕಥೆ, ಕಟ್ಟುಕಥೆ ಅಂತೆಲ್ಲ ರಾಮನ ಬಗ್ಗೆ ಬೈದಾಗ ಸ್ವಾಮಿಗಳಿಗೆ ತುಂಬಾ ಕೋಪ. ಅವರು ಪೇಪರ್ನಲ್ಲಿ ಕರುಣಾನಿಧಿಗೆ ಅವರು ಓಪನ್ ಆಗಿ ಆಹ್ವಾನ ಮಾಡಿದ್ರು. ಏನು ಅಂತಂದ್ರೆ, ನಿಮಗೆ ರಾಮನ ಬಗ್ಗೆ ಏನಾದ್ರು ಸಂದೇಹ ಇದ್ರೆ ನನ್ನ ಹತ್ರ ಬನ್ನಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ನೀವು ರಾಮನಿಗೆ ಅವಮಾನ ಮಾಡಿದ್ದೀರಿ, ರಾಮ ಸತ್ಯ ಅಂತ ಹೇಳಿ ಅದಕ್ಕೆ ಸ್ವಾಮಿಗಳು ಚಳುವಳಿ ಮಾಡಿದ್ರು. ಆ ಚಳುವಳಿಯಲ್ಲಿ ಮಾಡಿದ್ದೇನು ಅಂದ್ರೆ ಪಾದಯಾತ್ರೆ. ನಾನು ಉಪವಾಸ ಕೂರ್ತೇನೆ, ನೀವು ನನ್ನ ಹತ್ರ ಬರಬೇಕು, ನಿಮ್ಮ ಸಂದೇಹಗಳನ್ನೆಲ್ಲ ನಾನು ಪರಿಹಾರ ಮಾಡ್ತೇನೆ ಅಂತ ಸ್ವಾಮಿಗಳು ಕರೆ ಕೊಟ್ರು ಕರುಣಾನಿಧಿಗೆ. ಆಗ ಸ್ವಾಮಿಗಳು ಉಪವಾಸ ಹೋಗ್ಬೇಕು. ಬಹಳ ಬೇಗ ಸ್ವಾಮಿಗಳು ಪೂಜೆ ಮುಗಿಸಿದ್ರು. ನಮಗೆಲ್ಲ ಊಟ ಮಾಡಕ್ ಹೇಳಿದ್ರು. ನಾವು ಸ್ವಾಮಿಗಳ ಜೊತೆ ಹೋಗ್ಬೇಕಿತ್ತು. ನಮ್ಗೆಲ್ಲ ಹೊಟ್ಟೆ ತುಂಬಾ ಊಟ ಮಾಡಕ್ ಹೇಳಿದ್ರು. ನಮ್ಮನ್ ಕರೆದ್ರು, ನಾನು ಸಾಯಂಕಾಲ ಬರೋವರೆಗೂ ಏನು ಇರೋದಿಲ್ಲ, ನೀವೆಲ್ಲ ಚೆನ್ನಾಗಿ ಊಟ ಮಾಡ್ಬೇಕು ಅಂತ. ಆದ್ರೆ ಸ್ವಾಮಿಗಳಿಗೆ ನಾ, ಸ್ವಾಮಿ ನೀವು ಆಹಾರ ತಗೊಳ್ಬೋದಲ್ಲ? ಇಲ್ಲ, ನಾನು ಉಪವಾಸ ಇರ್ಬೇಕು ಅಂತಂದ್ರು. ಸ್ವಾಮಿ ಯಾರಿಗ್ ಗೊತ್ತಾಗತ್ತೆ, ನೀವು ಇಲ್ಲಿ ಊಟ ಮಾಡಿದ್ರೆ ಯಾರಿಗ್ ಗೊತ್ತಾಗತ್ತೆ, ಹಣ್ಣಾದ್ರೂ ತಗೊಳ್ಳಿ ಅಂದಾಗ ಸ್ವಾಮಿಗಳು ಏನ್ ಹೇಳಿದ್ರು ಗೊತ್ತಾ? ಪ್ರಾಮಾಣಿಕತೆ ಇರ್ಬೇಕು. ನಾನು ನಿಜವಾಗ್ಲೂ ಕೂಡ ಉಪವಾಸ ಮಾಡಿದ್ರೆ ದೇವರ ಅನುಗ್ರಹದಿಂದ ನನ್ನ ಚಳುವಳಿ ಅದು ಒಳ್ಳೆ ಫಲಿತಾಂಶವನ್ನ ಕೊಡುತ್ತೆ. ನಾನು ಒಳಗಡೆ ಪ್ರಾಮಾಣಿಕನಾಗಿರ್ಬೇಕು. ಜನ ನೋಡ್ಲಿ ನೋಡ್ದೆ ಇರ್ಲಿ, ನಾನು ಪ್ರಾಮಾಣಿಕವಾಗಿ ನಿಜವಾಗ್ಲೂ ಉಪವಾಸ ಮಾಡಿದ್ರೆ ಜನರಲ್ಲಿ ಆ ಪರಿಣಾಮ ಆಗುತ್ತೆ. ಇಲ್ಲ ನಾನು ಉಪವಾಸ ಮಾಡದೆ ಇಲ್ಲಿ ಊಟ ಮಾಡಿ ಉಪವಾಸ ಮಾಡಿದ್ದೇನೆ ಅಂತ ಸುಳ್ಳು ಹೇಳಿ ಅಲ್ಲಿ ಹೋದ್ರೆ ಜನರಿಗೆ ಆ ಪರಿಣಾಮ ಬೀರೋದಿಲ್ಲ. ಅದಕ್ಕೆ ನಾನು ಎಷ್ಟು ಪ್ರಾಮಾಣಿಕವಾಗಿರ್ಬೇಕು ಅಷ್ಟು ಪ್ರಾಮಾಣಿಕವಾಗಿರ್ತೇನೆ ಅಂತ ಸ್ವಾಮಿಗಳು ಉಪವಾಸ ಹೋದರು. ಮತ್ತೆ ಸ್ವಾಮಿ ಆದ್ರೆ ಕರುಣಾನಿಧಿ ಬರಲೇ ಇಲ್ಲ. ಆ ಸ್ವಾಮಿಗಳ ಪ್ರಶ್ನೆಗೆ ಪ್ರತಿಕ್ರಿಯೆನೂ ಕೊಡ್ಲಿಲ್ಲ. ಯಾಕೆಂದ್ರೆ ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಆಗೋದಿಲ್ಲ. ಆಗ ಸ್ವಾಮಿಗಳು ಸಾಯಂಕಾಲ ಬಿರುಬಿಸಿಲಲ್ಲಿ, ಅದು ಚೆನ್ನೈ, ಚೆನ್ನೈನ ಬಿರುಬಿಸಿಲಲ್ಲಿ ಎಪ್ಪತ್ತೆಂಟು ವರ್ಷದ ವಯಸ್ಸಾದ ವೃದ್ಧ ಉಪವಾಸದಲ್ಲಿ ಸಾಯಂಕಾಲ ತನಕ ಕೂತ್ರು. ಸಾಯಂಕಾಲ ನಾಲ್ಕು ಗಂಟೆಗೆ ಬಂದು ಸ್ನಾನ ಮಾಡಿ ಮತ್ತೆ ತರ್ಪಣ ಮಾಡಿ ದೀಕ್ಷಾ ಮಾಡಿ. ಇದು ಸ್ವಾಮಿಗಳ ಪ್ರಾಮಾಣಿಕತೆಗೆ ಸಾಕ್ಷಿ. ಹೀಗೆ ಸ್ವಾಮಿಗಳು ಎಲ್ಲರ ಮೇಲೂ ಕೂಡ ಅನುಗ್ರಹ ಮಾಡಿದ್ದಾರೆ. ಸಾಮಾಜಿಕವಾಗಿ ಸ್ವಾಮಿಗಳು ಯಾವಾಗಲೂ ಕೂಡ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಇನ್ನೊಂದು ಪ್ರಸಂಗ ಏನು ಅಂತಂದ್ರೆ, ಆ ನಾವು ಸುಧಾ ಸಂಚಾರದಲ್ಲಿದ್ದಾಗ ಸ್ವಾಮಿಗಳು ಇದ್ದಕ್ಕಿದ್ದಂತೆ ಗುಡ್ಡಗಾಡು ಪ್ರದೇಶಗಳಿಗೆ ಹೊರಟರು. ನಾನು ಅವ್ರ ಜೊತೆ ಇರ್ಲಿಲ್ಲ. ನನ್ನ ಸಹಪಾಠಿ ಸತ್ಯಮೂರ್ತಿ ಅಂತ ಅವನು ಸ್ವಾಮಿಗಳ ಜೊತೆ ಹೋಗಿದ್ದ. ಅವನು ಹೇಳಿದ್ದು, ಸ್ವಾಮಿಗಳು ಇದ್ದಕ್ಕಿದ್ದಂತೆ ಗುಡ್ಡಗಾಡು ಪ್ರದೇಶಕ್ಕೆ ಹೋದ್ರು. ಅಲ್ಲಿ ಗುಡ್ಡಗಾಡು ಪ್ರದೇಶದ ಜನಾಂಗಕ್ಕೆ ಕರೆದು ಅವ್ರಿಗೆಲ್ಲ ನಿಮ್ಗೇನು ಸಮಸ್ಯೆ ಇದೆ ಹೇಳಿ ನಾನು ಪರಿಹಾರ ಮಾಡ್ತೇನೆ, ಆದ್ರೆ ನಿಮ್ಮ ಮಕ್ಕಳು ಭಯೋತ್ಪಾದನೆ ಮಾಡ್ತಾ ಇದ್ದಾರೆ, ನಕ್ಸಲಿಸಂ ಮಾಡ್ತಾ ಇದ್ದಾರೆ, ಯಾರಿಗೋ ಕೆಟ್ಟವರ ಪ್ರಭಾವಕ್ಕೆ ಒಳಗಾಗಿ ಪ್ರಾಣ ಕಳ್ಕೊಳ್ತಾ ಇದ್ದಾರೆ, ಬಂದೂಕು ಹಿಡಿಯೋ ತಪ್ಪು, ಅವ್ರನ್ನ ಕರೆದು ಬುದ್ಧಿವಾದ ಹೇಳಿ ಅಂತ ನಾನು ಅವ್ರಿಗೇನು ತೊಂದರೆ ಆಗದಂತೆ ನಾನು ನೋಡ್ಕೊಳ್ತೇನೆ ಅಂತ ಹೇಳಿ ಸ್ವಾಮಿಗಳು ಅವರೆಲ್ಲರಿಗೂ ಕೂಡ ವಿದ್ಯುತ್ತಿನ ವ್ಯವಸ್ಥೆಯನ್ನ ಮಾಡಿದ್ರು, ಕರೆಂಟಿನ ವ್ಯವಸ್ಥೆ, ವಿದ್ಯುತ್ತಿನ ವ್ಯವಸ್ಥೆ ಮಾಡಿದ್ರು, ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡಿದ್ರು ಸ್ವಾಮಿಗಳು. ಅವರೆಲ್ಲರೂ ಬಹಳ ಸಂತೋಷ ಪಟ್ಟರು. ಇದು ಸ್ವಾಮಿಗಳು ಅಲ್ಲಿ ಹೋಗ್ತಾರೆ ಅಂತ ಯಾವ ಪತ್ರಿಕೆಗಳಿಗೂ ಗೊತ್ತಿಲ್ಲ, ಪೊಲೀಸರಿಗೂ ಗೊತ್ತಿಲ್ಲ.
ಸಾಮಾನ್ಯ ಸ್ವಾಮಿಗಳ ಕಾವಲಿಗೆ ಪೊಲೀಸರು ಇರ್ತಾರೆ. ಆದ್ರೆ ಸ್ವಾಮಿಗಳು ಅಷ್ಟು ಚಕಚಕ ಓಡಾಡೋದು ನೋಡಿ ಸ್ವಾಮಿಗಳನ್ನ ಅನುಸರಿಸಿ ಸ್ವಾಮಿಗಳನ್ನ ರಕ್ಷಣೆ ಮಾಡೋದು ಪೊಲೀಸರಿಗೆ ತುಂಬಾ ಕಷ್ಟ ಆಗ್ತಾ ಇತ್ತು. ಯಾಕೆಂದ್ರೆ ಸ್ವಾಮಿಗಳು ಮುಖ್ಯ ಪ್ರಾಣನನ್ನ ನಂಬಿದ್ದಾರೆ, ಕಾಪಾಡೋದು ಮುಖ್ಯ ಪ್ರಾಣ ಅಂತ ಅವರಿಗೆ. ಹಾಗಾಗಿ ಸ್ವಾ ಯಾರಿಗೂ ತಿಳಿಸಿಲ್ಲ, ಏನಿಲ್ಲ. ಬಂದ ಮೇಲೆ ಎಲ್ಲರಿಗೂ ಆತಂಕ, ಎಲ್ಲರಿಂದಲೂ ಫೋನ್, ನಿಮ್ಗೇನೂ ಆಗಿಲ್ವಾ, ನಿಮ್ಗೇನೂ ಆಗಿಲ್ವಾ ಅಂತ. ಯಾಕೆ ನಕ್ಸಲ್ ಪ್ರದೇಶಕ್ಕೆ ಹೋಗಿದ್ದಾರೆ. ಆ ಮಲೆನಾಡಿನ ಅತ್ಯಂತ ಯಾವ ರಸ್ತೆಯೂ ಇಲ್ಲದ ಕಠಿಣವಾದ ಗುಡ್ಡಗಾಡು ಪ್ರದೇಶಗಳಿಗೆ ಹೋಗಿದ್ದಾರೆ, ನಕ್ಸಲ್ ಪೀಡಿತ ಪ್ರದೇಶ ಅದು. ಸ್ವಾಮಿಗಳು ಅಲ್ಲಿ ಹೋಗಿ ಒಬ್ಬರೇ ಹೋಗಿ ಬಂದಿದ್ದಾರೆ. ಎಷ್ಟು ಧೈರ್ಯ ಇವರಿಗೆ! ಯಾವ ರೀತಿಯಾದ ರಕ್ಷಣಾ ಕವಚವೂ ಇಲ್ಲ, ಯಾವ ರೀತಿಯಾದ ಕಾವಲು ಪಡೆಯೂ ಇಲ್ಲ, ದೇವರಿದ್ದಾನೆ ಅಂತ ಒಂದೇ ನಂಬಿಕೆ ಹೋಗಿದ್ದಾರೆ. ಅಲ್ಲೆಲ್ಲ ವ್ಯವಸ್ಥೆ ಮಾಡಿ ಬಂದಿದ್ದಾರೆ. ಪತ್ರಿಕೆಯವರಿಗೆಲ್ಲ ಆಮೇಲೆ ಗೊತ್ತಾಗಿದೆ ಸ್ವಾಮಿಗಳು ಪ್ರಚಾರ ಪ್ರಿಯರು ಅಲ್ಲ. ಹೀಗೆ ಅನೇಕ ಪ್ರಸಂಗಗಳು ನಾ ಈಗ ಸ್ವಾಮಿಗಳ ಬಗ್ಗೆ ಹೇಳ್ತಾ ಹೋದ್ರೆ ಮುಗಿಯೋದೇ ಇಲ್ಲ. ಯಾಕೆಂದ್ರೆ ಸ್ವಾಮಿಗಳ ಶಿಷ್ಯರು ಬೇಕಾದಷ್ಟು ಜನ ಇದ್ದಾರೆ. ಎಲ್ಲರೂ ಅವರವರ ಅನುಭವಗಳನ್ನು ಹೇಳ್ತಾ ಹೋದ್ರೆ ಬಹುಶಃ ಈ ಜನ್ಮ ಪೂರ್ತಿ ಮುಗಿಯೋದಿಲ್ಲ. ನಾವು ಸ್ವಾಮಿಗಳ ಹತ್ರ ಎರಡೇ ವರ್ಷ ಇದ್ದದ್ದು. ಆ ಎರಡು ವರ್ಷದಲ್ಲೂ ಕೂಡ ಒಂದು ತರಗತಿಯನ್ನ ಒಂದ್ಸಲಿ ಕರ್ಕೊಂಡು ಹೋಗುದು, ಇನ್ನೊಂದು ತರಗತಿಯನ್ನ ಇನ್ನೊಮ್ಮೆ ಕರ್ಕೊಂಡು ಹೋಗುದು. ಯಾಕೆ ಅಂದ್ರೆ ಭಿಕ್ಷೆ ಮಾಡಿಸುವ ಜನರಿಗೆ ಭಾರ ಆಗ್ಬಾರದು ಅಂತ. ಇಷ್ಟೊಂದು ಜನದ ಊಟದ ವ್ಯವಸ್ಥೆ ಅವ್ರು ಹೇಗ್ ಮಾಡ್ತಾರೆ? ಕೆಲವರ ಶಕ್ತಿ ನಿಭಾಯಿಸೋ ಶಕ್ತಿ ಇಲ್ಲ ಅಂತಂದ್ರೆ ಎಷ್ಟು ಸ್ವಾಮಿಗಳು ಸಮಾಜದ ಬಗ್ಗೆ ಯೋಚನೆ ಮಾಡೋರು ಅಂದ್ರೆ ತನ್ನಿಂದ ಯಾರಿಗೂ ತೊಂದರೆ ಆಗ್ಬಾರ್ದು. ಯಾವ ಊರಿನಲ್ಲಿ ಯಾರ ಮನೆಗೆ ಭಿಕ್ಷೆಗೆ ಹೋಗ್ತಾ ಇದ್ರು ಆ ಭಿಕ್ಷದ ಜನರು ಬಹಳ ಸಿರಿವಂತರಾಗಿದ್ರೆ ಎಷ್ಟು ಜನರನ್ನು ಕರ್ಕೊಂಡು ಬಂದ್ರು ಕೂಡ ನಾವು ನಿಭಾಯಿಸ್ತೇವೆ ಅಂತ ಸ್ವಾಮಿಗಳಿಗೆ ಹೇಳಿದ್ರೆ ಅವಾಗ ಎರಡೂ ತರಗತಿಗಳನ್ನು ಸ್ವಾಮಿಗಳು ಕರ್ಕೊಂಡು, ಇಲ್ಲ ಅಂತಂದ್ರೆ ಕರ್ಕೊಂಡ್ರೆ ಹೋಗ್ತಾ ಇರ್ಲಿಲ್ಲ. ಹೀಗೆ ಸ್ವಾಮಿಗಳಿಗೆ ಸಮಾಜವನ್ನ ಪೀಡಿಸ್ತಾ ಇರ್ಲಿಲ್ಲ. ಪ್ರತಿಯೊಂದು ಮನೆಗೆ ಹೋದಾಗ್ಲೂ ಕೂಡ ನಿಮ್ಮ ಆರ್ಥಿಕ ಅನುಕೂಲ ಏನಿದೆ ಅದಕ್ಕೆ ತಕ್ಕಂತೆ ಸಹಾಯ ಮಾಡಿ, ನೀವು ಸಮಾಜದಿಂದ ಪಡ್ಕೊಂಡಿದ್ದೀರಿ, ಸಮಾಜಕ್ಕೆ ಕೊಡಬೇಕಾದದ್ದು ನಿಮ್ಮ ಧರ್ಮ ಅಂತ ಹೇಳಿ ಅವರ ಆರ್ಥಿಕ ಅನುಕೂಲತೆಗಳಿಗೆ ತಕ್ಕಂತೆ ಸ್ವಾಮಿಗಳು ಕಾಣಿಕೆಯನ್ನು ಕೇಳ್ತಿದ್ರ ಹೊರತು ಯಾರಿಗೂ ಕೂಡ ಬಲವಂತ ಮಾಡ್ತಾರೆ. ಹೀಗೆ ಸ್ವಾಮಿಗಳಲ್ಲಿ ಬೇಕಾದಷ್ಟು ಗುಣಗಳನ್ನು ನಾವು ಕಂಡಿದ್ದೇವೆ. ಮತ್ತೆ ನಾವು ಸ್ವಾಮಿಗಳ ಹತ್ರ ಯಾವ ರೀತಿಯ ಪ್ರಶ್ನೆಯನ್ನು ಕೂಡ ಮಾಡಬಹುದು. ಸ್ವಾಮಿಗಳು ಅದಕ್ಕೆ ಎಲ್ಲದಕ್ಕೂ ಕೂಡ ಸಮಾಧಾನವಾಗಿ ಉತ್ತರ ಕೊಟ್ಟರು. ಇವನು ಕುಹಕದಿಂದ ಕೇಳ್ತಾ ಇದ್ದಾನ, ನಿಜವಾಗ್ಲೂ ಕೂಡ ಜಿಜ್ಞಾಸೆಯಿಂದ ಕೇಳ್ತಾ ಇದ್ದಾನ ಅಂತ ಪರೀಕ್ಷೆ ಮಾಡೋರು. ಯಾಕೆಂದ್ರೆ ಅವರನ್ನ ಎಷ್ಟೋ ಜನ ಎಲ್ಲಾ ರೀತಿಯ ಜನರು ಬಂದಿದ್ದಾರೆ.
ಆಗ ಸ್ವಾಮಿಗಳು ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ, ನಗ್ತಾ ಉತ್ತರ ಕೊಡೋದು. ಯಾವುದೇ ಪ್ರಶ್ನೆ ಇರಲಿ ನಿರ್ವಂಚನೆಯಿಂದ ಉತ್ತರ ಕೊಡೋದು. ಯಾವತ್ತೂ ಕೂಡ ನಮ್ಮ ಮೇಲೆ ಸಿಟ್ ಮಾಡ್ಕೊಂಡಿಲ್ಲ. ತಲಹರಟೆ, ನನ್ನನ್ನೇ ನೀನ್ ಪ್ರಶ್ನೆ ಮಾಡ್ತೀಯಾ, ಏನು ಆ ರೀತಿ ಪ್ರಶ್ನೆ ಮಾಡೋದು ಅಂತ ಆ ನಮ್ಮ ಗುರುಗಳು ಯಾವತ್ತೂ ಕೂಡ ಆ ನಮ್ಮನ್ನ ಆ ರೀತಿಯಾಗಿ ಗದರದ್ದೇ ಇಲ್ಲ. ತಾಯಿಗಿಂತಲೂ ಹೆಚ್ಚು ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ. ಅದರಲ್ಲೂ ಇನ್ನೊಂದು ಪ್ರಸಂಗ ಏನು ಅಂತಂದ್ರೆ, ಸ್ವಾಮಿಗಳು ಎಲ್ಲರಿಗೂ ಕೂಡ ವಿಮಾನದಲ್ಲಿ ಹೋಗ್ಲಿಕ್ಕೆ ಅವಕಾಶ ಕೊಡ್ತಾರೆ. ಎಲ್ಲರಿಗೂ ವಿಮಾನ ಹತ್ ಇವಾಗ ಬಿಡಿ, ವಿಮಾನ ಅನ್ನೋದು ಎಲ್ಲರ ಕೈಗೂ ಸಿಗತ್ತೆ. ಆದ್ರೆ ಒಂದು ಕಾಲದಲ್ಲಿ ವಿಮಾನದಲ್ಲಿ ಓಡಾಡ್ತಾರೆ ಅಂತಂದ್ರೆ ಭಾರಿ ಖುಷಿ. ಎಲ್ಲಾ ವಿದ್ಯಾರ್ಥಿಗಳಿಗೂ ಕೂಡ ವಿಮಾನದಲ್ಲಿ ಹೋಗ್ಬೇಕು ಅಂತ ತುಂಬಾ ಆಸೆ. ಸ್ವಾಮಿಗಳು ಎಲ್ಲಾ ವಿದ್ಯಾರ್ಥಿಗಳಿಗೂ ಒಂದೊಂದು ಬಾರಿ ವಿಮಾನದಲ್ಲಿ ಓಡಾಡುವ ಅವಕಾಶವನ್ನ ಅವ್ರ ಜೊತೆ ಓಡಾಡೋದಕ್ಕೆ ಅವಕಾಶ ಮಾಡ್ಕೊಡ್ತಾ ಇದ್ದಾರೆ. ಅದು ಎಲ್ಲರಿಗೂ ಸಮಾನ, ಯಾರಿಗೂ ಜಾಸ್ತಿ ಬರ್ಕೊಡುದು. ಹಾಗೆ ಆ ನಾನು ನನಗೂ ಒಮ್ಮೆ ಅವಕಾಶ ಸಿಕ್ಕಿತ್ತು. ಆಗ ಬಹಳ ಹೆಚ್ಚಿನ ಸಾಮಾನಿತ್ತು, ಮಂತ್ರಾಕ್ಷತೆ ತಟ್ಟೆ, ಸ್ವಾಮಿಗಳ ಕನ್ನಡಕದ ಡಬ್ಬಿ, ಆಮೇಲೆ ಬೇಕಾದಷ್ಟು ಪುಸ್ತಕಗಳು, ಹ್ಮ್ ಅವರ ಶಾಲು ಎಲ್ಲವನ್ನೂ ಹಿಡ್ಕೊಳ್ಬೇಕು. ಕೈ ತುಂಬಿ ಹೋಗಿತ್ತು, ನಡಿಲಿಕ್ಕೆ ಕಷ್ಟ ಆಗ್ತಿತ್ತು. ಹಾಗೆ ನಮ್ಮನ್ನ ಯಾರು ಬಿಟ್ರು ಅವ್ರ ಪ್ರವೇಶ ದ್ವಾರ ತನಕ ಬಿಟ್ಟು ಅಲ್ಲಿಂದ ಹಿಂದಕ್ಕೆ ಹೋಗ್ಬಿಟ್ರು. ನಾನು ಸ್ವಾಮಿಗಳು ಇಬ್ರೆ. ಹಾಗೆ ಹೋಗ್ತಿರ್ಬೇಕಾದ್ರೆ ವಸ್ತುಗಳು ಕೆಳಗ್ ಬಿತ್ತು. ಆಗ ನಾನು ಎತ್ತು ತಗೊಳ್ಬೇಕು, ಆದ್ರೆ ನಂಗೆ ಬಗ್ಗಕ್ಕಾಗ್ತಿಲ್ಲ, ಕಷ್ಟ ಆಗ್ತಿದೆ. ಸ್ವಾಮಿಗಳು ತಾವು ಬಗ್ಗಿ ಆ ವಸ್ತುಗಳನ್ನೆಲ್ಲ ಇಟ್ರು. ಆ ಇದು ನಾವು ಸ್ವಾಮಿಗಳ ಸೇವೆ ಮಾಡ್ತೀವೋ ಸ್ವಾಮಿಗಳು ನಮ್ ಸೇವೆ ಮಾಡ್ತಾರೋ ಗೊತ್ತೇ ಆಗ್ತಿರ್ಲಿಲ್ಲ. ಆಮೇಲೆ ಎಲ್ಲಿದ್ರು ಕೂಡ ಧರ್ಮ ಕೈ ಬಿಡೋದಿಲ್ಲ, ಆಚರಣೆ ಕೈ ಬಿಡೋದಿಲ್ಲ. ಸ್ವಾಮಿಗಳು ಅಲ್ಲಿ ಕೈಕಾಲು ತೊಳ್ಕೊಳಿಕ್ ಹೋದ್ರು. ಕೈಕಾಲು ತೊಳ್ಕೊಂಡ್ ಮೇಲೆ ನನ್ನ ಹತ್ರ ದಿಕ್ಕು ಕೇಳಿದ್ರು, ಯಾವ ದಿಕ್ಕು ಇದು, ಪೂರ್ವ ದಿಕ್ಕ ಅಂತ. ಅಲ್ಲೂ ಕೂಡ ಆಚಮನ ಮಾಡುದು, ಕೈಕಾಲು ತೊಳೆದ ಮೇಲೆ ಆಚಮನ ಮಾಡುದು. ಸ್ವಾಮಿಗಳು ಸದಾಚಾರದಲ್ಲಿ ಇಷ್ಟು ನಿಷ್ಠರು. ಅವರು ಸಮಾಜದಲ್ಲಿ ತಮ್ಮನ್ನ ಹೇಗೆ ತೆರೆದುಕೊಳ್ತಾ ಇದ್ರು, ವೈಯಕ್ತಿಕ ಸಾಧನೆಯನ್ನ ಯಾವತ್ತೂ ಕೂಡ ಬಿಟ್ಟಿಲ್ಲ. ಅದನ್ನು ಸಂಪೂರ್ಣವಾಗಿ ಎಲ್ಲದಕ್ಕೂ ನ್ಯಾಯ ಒದಗಿಸಿದ್ದಾರೆ. ಯಾಕೆಂದ್ರೆ ಮುಖ್ಯ ಪ್ರಾಣವನ್ನ ಉಪಾಸನ ಮಾಡ್ತಾರೆ. ಮುಖ್ಯ ಪ್ರಾಣ ಅಷ್ಟೇ, ಅವನು ಹೆಂಡತಿ ದ್ರೌಪದಿಯನ್ನ ಅವಳಿಗೂ ನ್ಯಾಯ ಸಲ್ಲಿಸಿದ. ಪ್ರತಿಯೊಂದು ಕಷ್ಟ ಬಂದಾಗ್ಲೂ ಕೂಡ ದ್ರೌಪದಿಗೆ ಅವನೇ ಹೋಗಿ ರಕ್ಷಣೆ ಮಾಡ್ತಾ ಇದ್ದಿದ್ದು. ಅವಳ ಬಯಕೆಯನ್ನ ಸೌಗಂಧಿಕ ಪುಷ್ಪ ಮೊದಲಾದವುಗಳನ್ನ ತಂದುಕೊಟ್ಟು ಹೆಂಡತಿಯ ಬಯಕೆಯನ್ನು ಈಡೇರಿಸಿದ. ಹೆಂಡತಿಯ ಮೋಹದಲ್ಲಿ ದೇವರನ್ನ ಮರೀಲಿಲ್ಲ, ದೇವರನ್ನು ಆರಾಧನೆ ಮಾಡ್ತಿದ್ದ. ದೇವರ ಆರಾಧನೆಯಲ್ಲಿ ಮೈಮರೆತು ಕುಟುಂಬವನ್ನ ಯಾವ ದ್ರೌಪದಿಯನ್ನ ಕಡೆಗಣಿಸ್ತಿಲ್ಲ. ಆಮೇಲೆ ಹೆಂಡತಿಯ ಮೋಹಕ್ಕೆ ಬಿದ್ದು ಅವನು ತನ್ನ ತಮ್ಮಂದಿರ ಸಹೋದರರ ಜೊತೆ ವೈರ ಕಟ್ಕೊಳ್ಳಿಲ್ಲ, ಅವ್ರ ಜೊತೆನೂ ಚೆನ್ನಾಗಿದ್ದ. ಹಾಗೆ ಇದೆಲ್ಲದರ ಮಧ್ಯ ತನ್ನ ಯುವರಾಜ ಆ ಯುವರಾಜನ ಕರ್ತವ್ಯ ಏನಿದೆ ಅದನ್ನು ಮರೀಲಿಲ್ಲ. ಪ್ರಜೆಗಳ ಕಷ್ಟ ಸುಖನು ನೋಡ್ಕೊಳ್ತಿದ್ದ. ಅವನು ಮಿಸ್ಟರ್ ಪರ್ಫೆಕ್ಟ್, ಯಾವ ದೋಷವೂ ಇರ್ಲಿಲ್ಲ. ನಮ್ದು ಕಾರ್ಯಾಲಯದಲ್ಲಿ ನಾವು ಚೆನ್ನಾಗಿ ಕಾರ್ಯನಿರ್ವಹಿಸಿದ್ರು ಕೂಡ ಕುಟುಂಬದಲ್ಲಿ ಸೋತಿರ್ತೇವೆ, ಕುಟುಂಬದಲ್ಲಿ ಚೆನ್ನಾಗಿ ಕಾರ್ಯನಿರ್ವಹಿಸಿದ್ರು ಕೂಡ ಕಾರ್ಯಾಲಯದಲ್ಲಿ ಸೋತಿರ್ತೇವೆ. ಇಂಥ ಭೀಮಸೇನನನ್ನ, ಮುಖ್ಯ ಪ್ರಾಣನನ್ನ ಯಾವಾಗ್ಲೂ ಉಪಾಸನೆ ಮಾಡ್ತಾ ಇದ್ರು ಗುರುಗಳು. ಹಾಗಾಗಿ ಅವರು ಎಲ್ಲದರಲ್ಲೂ ಪರಿಪೂರ್ಣರು, ಯಾರಿಗೂ ಕೂಡ ಕಡಿಮೆ ಮಾಡಿಲ್ಲ, ಎಲ್ಲದಕ್ಕೂ ಕೂಡ ನ್ಯಾಯ ಸಲ್ಲಿಸ್ತಾ ಇದ್ರು. ಇನ್ನ ಎಷ್ಟು ಹೇಳೋದು ಗುರುಗಳ ಬಗ್ಗೆ, ಹೇಳಲಿಕ್ಕೆ ನಮಗೆ ಸಾಮರ್ಥ್ಯ ಕಡಿಮೆ, ಶಬ್ದಗಳು ಹೊಳೆಯೋದಿಲ್ಲ. ಹಾಗಾಗಿ ಇಷ್ಟು ಇಷ್ಟು ಹೇಳಿದ್ರಲ್ಲಿ ಯಾವುದು ಕೂಡ ಉತ್ಪ್ರೇಕ್ಷೆ ಇಲ್ಲ. ಆ ಒಟ್ಟಿನಲ್ಲಿ ಸ್ವಾಮಿಗಳು ವಿಶ್ವರೂಪಿ, ದೇವರನ್ನ ಉಪಾಸನೆ ಮಾಡಿ ಅವನಲ್ಲಿ ಇರತಕ್ಕಂತಹ ಎಲ್ಲ ಗುಣಗಳು ಸ್ವಾಮಿಗಳಲ್ಲಿ ಬಂದಿದೆ. ತಾಳ್ಮೆ, ಸಹನೆ ಎಲ್ಲವೂ ಕೂಡ ಗುರುಗಳಲ್ಲಿ ಬಂದಿದೆ. ಅದರಿಂದಾಗಿ ನಮ್ಗೆ ಗುರುಗಳನ್ನ ನೋಡಿ ಏನ್ ಗೊತ್ತಾಯ್ತು ಅಂತಂದ್ರೆ, ದೇವರನ್ನ ನಾವು ಹೇಗೆ ಉಪಾಸನೆ ಮಾಡ್ತೀವೋ ನಮ್ಮಲ್ಲೂ ಅಂತಹ ಒಳ್ಳೆ ಗುಣಗಳು ಬರುತ್ತೆ. ಅದಕ್ಕೆ ಉದಾಹರಣೆ ಪೇಜಾವರ ಶ್ರೀಗಳು ಅಂತ ನಮ್ಗೆ ದೇವರಲ್ಲಿ ದಾರ್ಢ್ಯ ಉಂಟಾಗುತ್ತೆ. ಮತ್ತೆ ಸ್ವಾಮಿಗಳಿಗೆ ಎಷ್ಟೇ ಕಷ್ಟ ಬಂದ್ರು ಕೂಡ ದೇವರನ್ನ ಬೈತಾ ಇರ್ಲಿಲ್ಲ. ನಮಗೆ ಒಬ್ಬ ಹೆಂಡತಿಯನ್ನ ಮತ್ತೆ ಮಕ್ಕಳನ್ನ ಕುಟುಂಬದ ಎಲ್ಲರನ್ನೂ ಕೂಡ ನೋಡ್ಕೊಳ್ಳಿಕ್ಕೆ ಕಷ್ಟ ಆಗತ್ತೆ ನಿಜ. ಆದ್ರೆ ಸ್ವಾಮಿಗಳು ನೂರಾರು ಜನರನ್ನ ನೋಡ್ಕೊಳ್ಬೇಕು, ಅನೇಕ ರೀತಿಯ ಆ ಭಿನ್ನಾಭಿಪ್ರಾಯಗಳು ಅದೆಲ್ಲವನ್ನೂ ಕೂಡ ಸರಿದೂಗಿಸಿಕೊಂಡು ಸ್ವಾಮಿಗಳು ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಅದರಿಂದಾಗಿ ಆ ದೇವರಲ್ಲಿರುವ ಪರಿಪೂರ್ಣತೆಯಲ್ಲಿ ಸ್ವಲ್ಪ ಭಾಗ ಸ್ವಾಮಿಗಳಲ್ಲಿ ಬಂದಿತ್ತು ಅಂತ ಇದನ್ನ ನಾವೆಲ್ಲ ಪ್ರತ್ಯಕ್ಷ ಕಂಡಿದ್ದೇವೆ. ನಾವು ಕೂಡ ಪುಣ್ಯಶಾಲಿಗಳು ಅಂತ ಹೇಳ್ತಾ ಈ ನನ್ನ ಮಾತನ್ನ ಗುರುಗಳ ಅಂತರ್ಯಾಮಿಯಾದ ದೇವರಿಗೆ ಅರ್ಪಣೆ ಮಾಡ್ತೇನೆ.
ವಿಕ್ರಮಸಿಂಹಾಚಾರ್ಯರು ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾತನಾಡಿದರು. ಒಳ್ಳೆಯ ನಿರೂಪಣಾ ಶೈಲಿ, ಅಸ್ಖಲಿತವಾಗಿ ಮಾತನಾಡ್ತಕ್ಕಂತಹದ್ದು, ನಿರರ್ಗಳವಾಗಿ ವಿಷಯಗಳ ನಿರೂಪಣೆ ವಿಕ್ರಮಸಿಂಹಾಚಾರ್ಯರ ಉಪನ್ಯಾಸದಲ್ಲಿ ಎದ್ದು ಕಾಣಿಸ್ತಕ್ಕಂತಹ ಗುಣ ಅದು. ಶ್ರೀಪಾದಂಗಳವರ ಬಗ್ಗೆ ಹೇಳಬೇಕಾದ್ರೆ, ರಾಮನ ಉಪಾಸಕರಾಗಿ ರಾಮನ ಎಲ್ಲ ಗುಣಗಳನ್ನ ತಮ್ಮ ಜೀವನದಲ್ಲಿ ರೂಢಿಸ್ಕೊಂಡಿದ್ರು. ಇದು ವಿಕ್ರಮಸಿಂಹಾಚಾರ್ಯರು ಹೇಳಿದ್ದು. ಯಥಾ ಯಥಾ ಉಪಾಸತೆ ತತ್ತಥೈವ ಭವತಿ ಅಂತ ಶ್ರುತಿವಾಕ್ಯ ಹೇಳ್ತಾ ಇದೆ. ಅದರ ರಾಮನಲ್ಲಿ ದಯೆ, ಔದಾರ್ಯ, ಆ ಗುಣಗಳನ್ನೆಲ್ಲ ಸ್ವಾಮಿಗಳು ತುಂಬಾ ಚೆನ್ನಾಗಿ ಉಪಾಸನೆ ಮಾಡಿದ್ರು. ಆದ್ರಿಂದಾಗಿ ಆ ಗುಣಗಳನ್ನ ಜೀವನದಲ್ಲಿ ರೂಢಿಸ್ಕೊಂಡಿದ್ರು. ಭೀಮಸೇನ ದೇವರ ಉಪಾಸನೆಯನ್ನ ಮಾಡಿದ್ರು. ಆದ್ರಿಂದಾಗಿ ಒಳ್ಳೆ ಭಾಗವತ ಧರ್ಮ, ಆ ಭಾಗವತ ಧರ್ಮವನ್ನು ಕೂಡ ಜೀವನದಲ್ಲಿ ಪಾಲನೆ ಮಾಡಿದರು.
ಉಪಾಸನೆ ಇಂದಾಗಿ ಆಯಾಯ ಗುಣಗಳು ನಮ್ಮಲ್ಲಿ ಬರುತ್ತೆ ಅಂತ ಅನ್ನೋದಕ್ಕೆ ಶ್ರೀಪಾದಂಗಳವರೇ ಒಳ್ಳೆಯ ದೃಷ್ಟಾಂತ ಎಂಬುದಾಗಿ ವಿಕ್ರಮಸಿಂಹಾಚಾರ್ಯರು ತುಂಬಾ ಚೆನ್ನಾಗಿ ನಿರೂಪಣೆಯನ್ನ ಮಾಡಿದ್ದಾರೆ. ಅವರಿಗೆ ನಾನು ನಮ್ಮ ವಿಶೇಷ ತೀರ್ಥ ಸೇವಾ ಸಂಘದ ಪರವಾಗಿ ಹೃತ್ಪೂರ್ವಕವಾಗಿ ಕೃತಜ್ಞತೆಗಳನ್ನ ವಿಕ್ರಮಸಿಂಹಾಚಾರ್ಯರಿಗೆ ಸಲ್ಲಿಸ್ತಾ ಇದ್ದೇನೆ. ಇವತ್ತಿಗೆ ಇಲ್ಲಿ ಕಾರ್ಯಕ್ರಮ ಮುಕ್ತಾಯ ಆಗ್ತಾ ಇದೆ. ನಾಳೆ ದಿವಸ ನ್ಯಾಯ ವೇದಾಂತ ಶಾಸ್ತ್ರಗಳಲ್ಲಿ ಆಳವಾದ ಪಾಂಡಿತ್ಯವನ್ನು ಸಂಪಾದಿಸಿರುವ ಸೋದೆ ಭಾವಿ ವಾದಿರಾಜ ಗುರುಕುಲದಲ್ಲಿ ಪ್ರಾಧ್ಯಾಪಕರಾಗಿರುವ ಜಮಖಂಡಿ ವಾದಿರಾಚಾರ್ಯರು ಹಾಗೂ ಪಾಂಡುರಂಗಾಚಾರ್ಯರು ಇಬ್ಬರು ಈ ಕಾರ್ಯಕ್ರಮವನ್ನ ನಡೆಸಿಕೊಡ್ತಾರೆ. ನಾಳೆ ಏಳು ಗಂಟೆಗೆ ಎಲ್ಲರೂ ಕೂಡ ಭೇಟಿಯಾಗೋಣ. ಕೃಷ್ಣಾರ್ಪಣ ಮಸ್ತು.